Suddi Niranthara ವಾರ್ತೆಗೆ ಸ್ವಾಗತ. ದಲಿತರ ಮನೆಗಳನ್ನು ಅಕ್ರಮವಾಗಿ ಒಡೆಯಲು ಮುಂದಾಗಿರುವ ಸಿರಿವರ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಜಿಲ್ಲಾಧಿಕಾರಿಗಳಿಗೆ ದೂರು. ವೀಕ್ಷಕರೇ, ತುಮಕೂರು ತಾಲೂಕು ಹೆಬ್ಬೂರು ಹೋಬಳಿ ಸಿರಿವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ವೆ ನಂಬರ್ 54ರಲ್ಲಿ 3 ಎಕರೆ 20 ಗುಂಟೆ ಜಮೀನಿನಲ್ಲಿ ಆಶ್ರಯ ಯೋಜನೆಗೆ ಮೀಸಲಿಟ್ಟ ಜಾಗದಲ್ಲಿ ಈಗಾಗಲೇ ಆಶ್ರಯವಿಲ್ಲದ 35 ಕುಟುಂಬಗಳು ಮನೆ ಕಟ್ಟಿಕೊಂಡು ಸ್ವಾಧೀನಾನುಭವದಲ್ಲಿರುತ್ತಾರೆ. ಸದರಿ ಜಮೀನಿನಲ್ಲಿ 23 ವರ್ಷಗಳ ಹಿಂದೆಯೇ 70 ಜನ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆಯಾಗಿರುತ್ತದೆ. ಹೀಗಿರುವಾಗ ಸಿರಿವರ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಹಕ್ಕುಪತ್ರದ ಆಧಾರದ ಮೇಲೆ ಮನೆ ಕಟ್ಟಿಕೊಂಡು ವಾಸ ಮಾಡುತ್ತಿರುವವರಿಗೆ ನೋಟಿಸ್ ಜಾರಿ ಮಾಡಿ ಸದರಿ ಸ್ಥಳವನ್ನು ಖಾಲಿ ಮಾಡುವಂತೆ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ದಲಿತರನ್ನು ಒಕ್ಕಲೆಬ್ಬಿಸುವ ಕೆಲಸಕ್ಕೆ ಮುಂದಾಗಿರುವುದು ಖಂಡನೀಯ. ಈ ಕ್ರಮವನ್ನು ಕೂಡಲೇ ನಿಲ್ಲಿಸಿ ಹಾಲಿ ವಾಸವಿರುವ ದಲಿತರನ್ನು ಈಗಿರುವ ಸ್ಥಳದಲ್ಲೇ ವಾಸ ಮಾಡಲು ಅವರಿಗೆ ಹೆಚ್ಚಿನ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಅವರು ಅಲ್ಲಿಯೇ ಬದುಕಲು ಅವಕಾಶ ಮಾಡಿಕೊಡಬೇಕೆಂದು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ತುಮಕೂರು ಜಿಲ್ಲಾ ಶಾಖೆಯ ಜಿಲ್ಲಾಧ್ಯಕ್ಷ NK Nidhikumar ಅವರ ನೇತೃತ್ವದಲ್ಲಿ ಅಪರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಬಡವ್ರಿಗೆ ಬಗ್ಗರಿಗಾಗ್ಲಿ ಅಂತ ಹೇಳಿ ಹಕ್ಕುಪತ್ರ ಕೊಟ್ಟಿದ್ರು ಅವಾಗ.
ಇದು ಮಾಡಿಕೊಟ್ಟಿದ್ರು ಅದು ಸರ್, ಇವರು ಮುದ್ದಹನುಮೇಗೌಡರು.
ಪಂಚಾಯತಿ ಆಫೀಸಿಂದ ಏನು ಡೆವಲಪ್ ಮಾಡಿಲ್ಲ ನಮ್ಗೆ.
ಅವ್ರೇನು ಮಾಡಿಲ್ಲ. ಈಗ ಯಾಕೆ ಹಾಕಿ ಬಂದು
ಅದೇ ಇದ್ರ ಮೇಲೆ ನಾವು ಕಟ್ಕೊಂಡಿದ್ದೀವಾಗ ಇದು ಮಾಡ್ತೀವಿ.
3 ಎಕರೆ 20 ಗುಂಟೆ.
ಇದೊಂದು ಮುಟೇಶನ್ 26/2002 ನೋಡಿದ್ರು ತಾಲೂಕು ಆಫೀಸ್ನ ಕೆಳಗೆ ತಗೊಂಡ್ರೆ 54 P2 ಅಂತ ಐತೆ. ಇದು ಮಂಜೂರಾಗಿರೋ ಜಮೀನು ಇದು. P2 ಅಂದರೆ ಬ್ಲಾಕ್ ಅದು. ಇದೊಂದು ತಗೊಳ್ಳಿ. ಇದು ಕ್ರಯ ಹೆಂಗಾಯ್ತು, ಯಾರಿಂದ ಆಯ್ತು ಅಂತ ನೋಡಿ. ಅವಾಗ ಯಾರಿಗೂ ಹೋಲ್ಡಿಂಗ್ ಇರಲ್ಲ. ಕ್ರಯ ಆಗಿ ಈ ಥರ ಮನೆಗಳು ಕಟ್ಟಿಸಿದ್ದಾರೆ. ಆದರೆ ಎಷ್ಟು ವರ್ಷ ಆಯ್ತು? 20 ವರ್ಷ ಮನೆಗಳು ಕಟ್ಟಿ ಎಷ್ಟು ದಿನ ಆಯ್ತು?
ಮನೆಗಳು ಕಟ್ಟಿ 15 ವರ್ಷದಿಂದ ಇದ್ದೀವಿ ಸರ್.
ಅಲ್ಲಿ ಮನೆಗಳಿದೆ.
15 ವರ್ಷದಿಂದ. ಹೌದು ಸರ್, ಗುಡಿಸ್ಲಾಗಳಿದೆ ಸರ್. ಯಾವಾಗ ಅವ್ರು ಜಾಸ್ತಿ.
ಮುಟೇಶನ್ ತಗೊಂಡ್ರೆ ಅದು ಹೆಂಗೆ ಅದು ಆ ಜಾಗದಲ್ಲಿ ರಾಜ್ಯಪಾಲ ಹೆಸರಿಗೆ ಅದು ಒಂದು ಐತಲ್ಲ, ಅದು ನೋಡೋಣ.
7-8 ವರ್ಷ.
ಹಾಂ.
ಮಾತಾಡಿ.
ಬಂಧುಗಳೇ, ಏನಿವತ್ತು ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಿಗೆ ನಾವು ಏನು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಅವರಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ಏನಪ್ಪ ಉದ್ದೇಶ ಅಂತಂದರೆ, ತುಮಕೂರು ತಾಲೂಕು ಹೆಬ್ಬೂರು ಹೋಬಳಿ ಸಿರಿವಾರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರ್ವೆ ನಂಬರ್ 54ರಲ್ಲಿ ದಲಿತರ ಮನೆಗಳಿಗೆ ಅಕ್ರಮವಾಗಿ ಒಡೆಯಲು ಮುಂದಾಗಿರುವ ಸಿರಿವಾರ ಗ್ರಾಮ ಪಂಚಾಯತ್ ಅಧಿಕಾರಿ ವಿರುದ್ಧ ಒಂದು ಮನವಿ ಕೊಟ್ಟಿದ್ದೀವಿ. ಏನು ವಿಷಯ ಅಂತಂದರೆ, ಏನು ಹೆಬ್ಬೂರು ಹೋಬಳಿ ಸಿರಿವಾರ ಗ್ರಾಮ, ಅಲ್ಲಿ ಗ್ರಾಮದಲ್ಲಿ 3.5 ಎಕರೆ ಏನು ಆಶ್ರಯ ನಿವೇಶನಕ್ಕಂತ ಜಾಗ ಮೀಸಲಿಟ್ಟ ಜಾಗದಲ್ಲಿ ಏನು ಎಲ್ಲ ಇವತ್ತು 40-45 ಮನೆ ಫಲಾನುಭವಿಗಳು ಅಲ್ಲಿ ಮನೆ ಕಟ್ಕೊಂಡು ವಾಸವಾಗಿದ್ದಾರೆ. ಆ ವಾಸವಾಗಿರ್ತಕ್ಕಂಥ ಮನೆಯಲ್ಲಿ ಇವತ್ತು ಸಿರಿವಾರ ಗ್ರಾಮ ಪಂಚಾಯತಿಯವರು ಒಂದು ನೋಟಿಸ್ ಕೊಟ್ಟು, ತಿರ್ಗಾ ಎರಡು ನೋಟಿಸ್ ಕೊಟ್ಟು, ಈ ಕೂಡಲೇ ಅದನ್ನು ತೆರವುಗೊಳಿಸ್ಬೇಕಂತ ಅಂದ್ಬಿಟ್ಟು ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ ವಿರುದ್ಧವಾಗಿ ನಾವೇನು ಮಾತಾಡ್ತಿದ್ದೀವಿ ಅಂದರೆ, ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ದೀವಿ. ಏನು ಅಲ್ಲಿರ್ತಕ್ಕಂಥ ಫಲಾನುಭವಿಗಳು ಯಾವುದೇ ರೀತಿ ಯಥಾಸ್ಥಿತಿ ಹಂಗೆ ಇರಬೇಕು, ಯಾವುದೇ ರೀತಿ ಬೇರೆ ಕಡೆ ವರ್ಗಾವಣೆ ಆಗಬಾರ್ದು, ಎಲ್ಲೂ ಹೋಗ್ದಿಲ್ದಂಗೆ ಇವತ್ತು ಅಲ್ಲೇ ಯಥಾಸ್ಥಿತಿಗಿರಬೇಕು. ಏನು ಫಲಾನುಭವಿಗಳಿಗೆ ಹಕ್ಕುಪತ್ರ ಕೊಟ್ಟಿರೋರ್ಗು, ಹಕ್ಕುಪತ್ರ ಇಲ್ದಿಲ್ದವ್ರಿಗೂ ಅಲ್ಲಿ ನಿವೇಶನ ಮಾಡಿಸ್ಕೊಡ್ಬೇಕಾಗುತ್ತೆ. ಹಕ್ಕುಪತ್ರ ಕೊಟ್ಟಿರೋರ್ಗು, ಹಕ್ಕುಪತ್ರ ಕೊಟ್ಟಿಲ್ಲದವ್ರಿಗೂ ಏನು ಅಕ್ರಮ ಸಕ್ರಮ ಅರ್ಜಿ ಹಾಕೊಂಡಿದ್ದಾರೆ, ಅಲ್ಲಿ ಏನು ಅಕ್ರಮ ಸಕ್ರಮ ಅರ್ಜಿ ಹಾಕೊಂಡಿರೋರಿಗೆ ಅಲ್ಲಿ ಫಲಾನುಭವಿಗಳು ಏನವರು ಆ ಜಾಗ ಗುರ್ತಚ್ಚಿ ಅವ್ರಿಗೆ ಹಕ್ಕುಪತ್ರ ಕೊಡಬೇಕಾಗುತ್ತೆ, ಅವರಿಗೆ ಖಾತೆಯನ್ನು ಮಾಡಿಕೊಡ್ಬೇಕಾಗುತ್ತೆ. ಈ ಮೂಲಕ ನಾವು ಅವ್ರಿಗೆ ಒತ್ತಾಯಿಸಿದ್ದೀವಿ. ಏನು ಇವತ್ತು ಏನು ಆಕೆ ಏನು ಆಶ್ರಯ ಕಮಿಟಿ ಆಶ್ರಯ ಏನು ಜಾಗ ಮೀಸಲಿಟ್ಟ ಜಾಗದಲ್ಲಿ ಏನು ದಲಿತ ಕುಟುಂಬಗಳು ವಾಸ ಮಾಡ್ತಿದ್ದೇವೆ, ಆ ಕುಟುಂಬಗಳು ಏನೋ ಒಕ್ಕಲೆಬ್ಬಿಸೋಕ್ಕೆ ಏನಾದರೂ ಹೊರಟ್ರೆ ಮುಂದಿನ ದಿನಗಳಲ್ಲಿ ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿ ಮಾಡಬೇಕಾದಂತ ನಾವು ಸಾಹೇಬರು ಮಾನ್ಯ ಜಿಲ್ಲಾಧಿಕಾರಿಗೆ ಒತ್ತಾಯ ಮಾಡಿದ್ದೀವಿ. ಆ ಕೂಡಲೇ ಏನು ಅಲ್ಲಿ ಇರ್ತಕ್ಕಂಥ ಫಲಾನುಭವಿಗಳಿಗೆ ಆ ಜಾಗನ ಅವರಿಗೆ ಆಗಿ ಗುರ್ತಚ್ಚಬೇಕು, ಅವರಿಗೆ ಅಲ್ಲಿ ನಿವೇಶನ ಹಂಚಬೇಕು. ಬೇರೆ ರೀತಿ ಯಾವುದೇ ರೀತಿ ಏನಾದರೂ ಮಾಡಿದ್ರೆ ಈ ಕೂಡಲೇ ನಾವು ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ಹೋರಾಟ ಮಾಡಬೇಕಂತ ನಾನು ಎಚ್ಚರಿಕೆ ಕೊಟ್ಟದ ಮೂಲಕ ಏನು ಗ್ರಾಮ ಪಂಚಾಯತಿ PDO ಇರ್ಬೋದು, ತಾಲೂಕ್ ಪಂಚಾಯತಿ EO ಇರ್ಬೋದು, ಈ ಕೂಡಲೇ ಏನು ದಲಿತರು ಅಲ್ಲಿ ಏನು ಆಶ್ರಯ ಇರ್ತಕ್ಕಂಥ ದಲಿತ ಕುಟುಂಬಗಳು ಅಪ್ಲಕ್ಷಕ್ಕೆ ಹೊರಟ್ರೆ ಮುಂದಿನ ದಿನಗಳು ಅವ್ರ ವಿರುದ್ಧ ನಾವು ಹೋರಾಟ ಮಾಡಬೇಕಾಗುತ್ತೆ ಅಂತ ನಾವು ಈ ಮೂಲಕ ನಿಮಗೆ ಒತ್ತಾಯಿಸ್ತಿದ್ದೀವಿ ಸರ್.
ಅಂತ ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ, ಸಿರಿವಾರ, ಹೆಬ್ಬೂರು ಹೋಬಳಿ. ಸರ್, ನಾವು ನಮಗೆ ಏನೂ ಇಲ್ಲ. ನನಗೆ ತಂದೆ ಆಗಲಿ, ತಂದೆ ತಾಯಿ ಜಮೀನಾಗಲಿ, ಆಸ್ತಿ ಆಗಲಿ, ಬಟ್ ನನಗೆ ಗಂಡ ಕೂಡ ಬಿಟ್ಟಿದ್ದಾನೆ, ಸರಿನಾ? ಹಂಗಾಗಿ ನನಗೆ ಯಾವುದೇ ರೀತಿ ಇಲ್ಲಿದ್ದಕ್ಕೆ ನಾವು ಮೆಂಬರ್ ಮುಖಾಂತರ ಹೋಗಿದ್ಕೆ ಮೆಂಬರು ಅಲ್ಲಿ ಕಡೆ ಸೈಟ್ ಇದೆ ಹೋಗಮ್ಮ, ಗುಡಿಸ್ಲಾಕೊಂಡು ಜೀವನ ಮಾಡು ಅಂತಂದರು ಸರ್. ಜೀವನ ಮಾಡ್ತಿದ್ವಿ ಇಷ್ಟು ವರ್ಷ. ನಾವು ಸುಮಾರು ವರ್ಷ ಅಲ್ಲಿ 15 ವರ್ಷದಿಂದ ಇದ್ದೀವಿ. ನನಗೆ ಯಾವುದೇ ರೀತಿ ಹಕ್ಕುಪತ್ರ ಇಲ್ಲ, ಏನೂ ಇಲ್ಲ. ಅಕ್ರಮ ಸಕ್ರಮಕ್ಕಾಗಿ ಜೀವನ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನು ಇಷ್ಟೋ ವರ್ಷ ಕೂಲಿ ನಾಲಿ ಮಾಡಿ ಮನೆ ಕಟ್ಕೊಂಡು ಜೀವನ ಮಾಡ್ತಾಯಿದ್ದೀನಿ. ಈಗ ಬಂದು ಪಂಚಾಯತಿಯವರು ತೆರವು ಮಾಡ್ತೀವಿ, ಖಾಲಿ ಮಾಡಲೇಬೇಕು ಅಂತ. ನಾನು ಇವಾಗ ಎಲ್ಲಿಗೆ ಹೋಗೋಣ ಅಂತ ಕೇಳಬೇಕು ಸರ್. ಯಾವುದೇ ರೀತಿಯ ತೆರವು ಮಾಡ್ದಂಗೆ ನಮ್ಗೆ ಅದೇ ಜಾಗದಲ್ಲಿ ನಮ್ಗೆ ಏನು ಕೊಡಬೇಕು ಅದನ್ನು ನಮ್ಮಂತೆ ಹಕ್ಕುಪತ್ರಗಳು ಕೊಟ್ಕೊಂಡು ನಮ್ಮ ಹೆಸರಿಗೆ ನಮಗೆ ಮಾಡ್ಕೊಡೋಕ್ಕೆ ನಾನು ಕೇಳ್ಕೊತಾ ಇದ್ದೀನಿ, ಇಷ್ಟೇ ಸರ್.
ಇಂದ ಅಲ್ಲಿದ್ದೀವಿ. ಫಸ್ಟ್ ಸೆಡ್ಡೆ ಹಾಕೊಂಡಿದ್ದಿದ್ದು ಗುಡ್ಸ್ಲು ಥರ. ಇವಾಗ ಹಾವು ಚೇಳು ಚಿರತೆ ಕಾಟದಿಂದ ಮಕ್ಕಳು ಮರಿ ಅವ್ರೆ ಅಂತ ಸಿಮೆಂಟ್ ಇಟ್ಟಿಗೆ ಒಳಗೆ ಕಟ್ಕೊಂಡಿದ್ದೀವಿ. ಅದು ನೋಡಿದ್ರೆ ಇವಾಗ ಮಂಡಲ ಆಫೀಸವ್ರು ಬಂದು ಉರುಳಿಸ್ತೀವಿ ಅಂತ ಇದು ಮಾಡ್ತಾವ್ರೆ. ನೋಟಿಸ್ ಕೊಟ್ಟು ಎರಡು ನೋಟಿಸ್ ಕೊಟ್ಟಿದ್ದಾರೆ. ನೈಟ್ ಆನ್ ನೈಟೇ ಇದು ಮಾಡ್ತೀವಿ ಅಂತ. ನಾವು ತೆಗಿಯಲ್ಲ ಅಂತ ಹೇಳಿದ್ಕೆ ಇವ್ರನ್ನ ಕರೆಸ್ತೀವಿ ರಿಸರ್ವ್ನ ಅಂತೆಲ್ಲ ಹೇಳ್ತಾವ್ರೆ. ನೋಡಿ, ನಮಗೆ ಇದು ಮಾಡಿಕೊಡಿ ಸರ್ ನ್ಯಾಯ.
ಮುಂಚೆ ಹಕ್ಕುಪತ್ರ ಕೊಟ್ಟಿದ್ರಾ?
ಕೊಟ್ಟಿದ್ದಾರೆ ಸರ್.
ಹಾಂ, ಹಕ್ಕುಪತ್ರ ಎಲ್ಲ ಕೊಟ್ಟಿದ್ದಾರೆ.
ಹಾಂ, ಕೊಟ್ಟಿದ್ದಾರೆ.
ಅಲ್ಲ, ಎಷ್ಟು ವರ್ಷ ಆಯ್ತು ಕೊಟ್ಟು?
20-21 ವರ್ಷ ಆಯಿತು ಸರ್.
ಹಕ್ಕುಪತ್ರ ಕೊಟ್ಟು.
ಹಾಂ, ಇವಾಗ ಹೋಗ್ಲಿ, ನಾವು ಅವರು ಹೊಡೆದಾಕ ಟೈಮ್ಗೆ ಎಲ್ಲರೂ ಜಾಗ ಕೊಡಬೇಕಲ್ವಾ? ಅದನ್ನೂ ಕೊಡ್ತಾ ಇಲ್ಲ. ನಾವೆಲ್ಲಿ ಹೋಗ್ಬೇಕು? ಸಂಬಂಧಿಕರು ಮನೆಗೆ ಹೋಗ್ರಿ ಅಂತಾರೆ. ಯಾರು ಇರ್ಸ್ಕೊತಾರೆ ಸರ್ ಅಷ್ಟು ತಿಂಗಳು ಅಲ್ವಾ? ಅವ್ರು ಏನು ನಮ್ಗೆ ಇದು ಮಾಡ್ತಾ ಇಲ್ಲ. ನೈಟ್ ಆ್ಯಂಡ್ ನೈಟ್ ಉಡಿಸ್ತೀವಿ ಅಂದರೆ ನಾವೆಲ್ಲಿ ಹೋಗ್ಬೇಕು ಹೇಳಿ? ನಮಗೂ ಏನು ಇಲ್ದಿದ್ದಕ್ಕೆ ಸರ್ ಅಲ್ಲಿ ಬಂದಿರೋದು.
ನಿಮ್ಮ ಹೆಸರು?
ರಂಗಮ್ಮ ಸರ್.